ಜಿಯೋದಲ್ಲಿ ಲೇಟೆಸ್ಟ್ ಆಗಿ ಫೈವ್ ಜಿ ಪ್ಲಾನ್ ಅಪ್ಡೇಟ್ ಮಾಡಿದ್ದಾರೆ. ಅನ್ಲಿಮಿಟೆಡ್ ಫೈವ್ ಜಿ ಡಾಟಾನ ಯೂಸ್ ಮಾಡಬಹುದು. ಫ್ರೆಂಡ್ಸ್, ಸ್ಟಾರ್ಟಿಂಗ್ ನೋಡೋಣ, ಒಂದು ನೂರ ತೊಂಬತ್ತೆಂಟು per day two G B data use ಮಾಡೋದಕ್ಕೆ ಸಿಗುತ್ತೆ. ಹಾಗೂ ಇನ್ನು ವ್ಯಾಲಿಡಿಟಿ ಬಂದು ಫ್ರೆಂಡ್ಸ್ ಇಲ್ಲಿ ನಿಮಗೆ ಹದಿನಾಲ್ಕು ದಿವಸ ಬರುತ್ತೆ. ನಿಮಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ನಿಮಗೆ ಇಪ್ಪತ್ತೆಂಟು ದಿವಸ ವ್ಯಾಲಿಡಿಟಿ ಬರುತ್ತೆ ಹಾಗೂ per day two G B data use ಮಾಡೋದಕ್ಕೆ ಸಿಗುತ್ತೆ. ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ per day two point five G B data use ಮಾಡೋದಕ್ಕೆ ಸಿಗುತ್ತೆ. ಇನ್ನು ವ್ಯಾಲಿಡಿಟಿ ಬಂದು ನಿಮಗೆ ಇಪ್ಪತ್ತೆಂಟು ದಿವಸ ಬರುತ್ತೆ. ಹಾಗೆ ನಾಲ್ಕುನೂರ ನಲವತ್ತೈದು ರೂಪಾಯಿ ಬರುತ್ತೆ. ಇದರಲ್ಲಿ ನಿಮಗೆ per day two G B data use ಮಾಡೋದಕ್ಕೆ ಸಿಗುತ್ತೆ ಹಾಗೂ ವ್ಯಾಲಿಡಿಟಿ ಬಂದು ಇಲ್ಲಿ ನಿಮಗೆ ಇಪ್ಪತ್ತೆಂಟು ದಿವಸ ಬರುತ್ತೆ. ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ ಬರುತ್ತೆ. ಇದರಲ್ಲಿ ನಿಮಗೆ per day three G B data use ಮಾಡೋದಕ್ಕೆ ಸಿಗುತ್ತೆ. ವ್ಯಾಲಿಡಿಟಿ ಬಂದು ಫ್ರೆಂಡ್ಸ್ ಇಲ್ಲಿ ನಿಮಗೆ ಇಪ್ಪತ್ತೆಂಟು ದಿವಸ ಬರುತ್ತೆ. ಇಲ್ಲಿ ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಹಾಗೂ ಹಂಡ್ರೆಡ್ ಎಸ್ ಎಮ್ ಎಸ್ ಅದು ಬರುತ್ತೆ. ಅಷ್ಟೆಲ್ಲ ಇದರಲ್ಲಿ ನಿಮಗೆ ಜಿಯೋ ಹಾಟ್ಸ್ಟಾರ್ ಮತ್ತು ಟಿ ವಿ ಸಬ್ಸ್ಕ್ರಿಪ್ಷನ್ ಏನಿದೆ ಅದರಲ್ಲಿ ನಿಮಗೆ ಫ್ರೀಯಾಗಿ ಮೂರು ತಿಂಗಳವರೆಗೂ ಕೂಡ ಬರುತ್ತೆ. ಫ್ರೆಂಡ್ಸ್, ಇನ್ನು ಲಾಸ್ಟಲ್ಲಿ ನೋಡಿದ್ರೆ ನಿಮಗೆ ಮೋಸ್ಟ್ ಒಂದು ಪಾಪ್ಯುಲರ್ ಪ್ಲಾನ್ ಅಂತಲೇ ಹೇಳ್ಬೋದು. ಅಲ್ಲಿ ನಿಮಗೆ ಆರುನೂರ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನಿಮಗೆ ಬರೋಬ್ಬರಿ ಐವತ್ತಾರು ದಿವಸ ವ್ಯಾಲಿಡಿಟಿ ಬರುತ್ತೆ ಹಾಗೂ ಪರ್ ಡೇ ನಿಮಗೆ ಇಲ್ಲಿ two G B data use ಮಾಡೋದಕ್ಕೆ ಸಿಗುತ್ತೆ. ಮತ್ತೆ ನಿಮಗೆ ಮೀಟ್ ಮಾಡ್ತೀನಿ ಇದೇ ಥರ ಇಂಟ್ರೆಸ್ಟಿಂಗ್ ಹಾಗೂ ಇನ್ಫಾರ್ಮೇಟಿವ್ ವೀಡಿಯೋಸಲ್ಲಿ. ನಮಸ್ಕಾರ.